ಅರೇಂಜ್ಮೆಂಟ್ನ ಯಾವ ರೀತಿ ಮಾಡಿದೆ ಅನ್ನೋದು ಕೂಡ ನಾನು ಮುಂದೆ ಶೇರ್
ಆಗ್ಬೋದೇನೋ ಅಂತ ಯಾವುದಕ್ಕೂ ಇರಲಿ ಅಂತ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಅಂದರೆ ಈ ಕಡೆಯಿಂದ ನನಗೆ ಕಾಣಿಸ್ಲಿಲ್ಲ, 10,000 ಆಗಿದ್ದು ನನಗೆ ಗೊತ್ತೇ ಇಲ್ಲ. ಹಾಗೆ
ಮಾಡೋದಕ್ಕೆ ಮಕ್ಕಳು ಯಾರೂ ಇಲ್ಲ, ಅದಕ್ಕೋಸ್ಕರ
ಜಾಸ್ತಿ ಅಂದರೆ ನನಗೆಲ್ಲ ಕೆಲಸಗಳು ಫಾಸ್ಟ್ ಫಾಸ್ಟಾಗಿ ಆಗಬೇಕು ಇರಲಿಲ್ವಲ್ಲ, ಅದಕ್ಕೋಸ್ಕರ ಸ್ವೀಟ್ ಏನಾದರೂ ತಿನ್ನಬೇಕು ಅನ್ನೋ ಕಾರಣಕ್ಕೆ ಇವಾಗ ಬಿಸಿಲು ಬೇರೆ
ಹಂಗೆ.
ಅರೇಂಜ್ಮೆಂಟ್ನ ಯಾವ ರೀತಿ ಮಾಡಿದೆ ಅನ್ನೋದು ಕೂಡ ನಾನು ಮುಂದೆ ಶೇರ್ ಮಾಡ್ಕೊತೀನಿ ನೋಡಿ. ಈ ಅರೇಂಜ್ಮೆಂಟ್ ಯಾಕೆ ಅಂತ ಅಂದರೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ 10,000ವನ್ನು ಕಂಪ್ಲೀಟ್ ಮಾಡಿದೆ. ಅಂದರೆ ಸಬ್ಸ್ಕ್ರೈಬರ್ ನೀವು 10,000 ಆಗಿದ್ದೀರಾ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಇವತ್ತು 10,000 ಇರೋದು ಮುಂದೆ 20,000, 50,000 ಹೀಗೆ ಆಗಿ ನನ್ನ ಫ್ಯಾಮಿಲಿನ ನೀವು ನನ್ನ ಜೊತೆ ಸೇರಿಕೊಂಡು ಫ್ಯಾಮಿಲಿನ ದೊಡ್ಡದು ಮಾಡಿ ಅಂತ ಕೇಳ್ಕೊತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಿಮ್ಗೆಲ್ರಿಗೂ ಕೂಡ ನಾನು ಮನಸ್ಫೂರ್ತಿಯಾಗಿ thank you, thank you, thank you.
ಮಾಡಿದ್ದು ನಾನು ಶನಿವಾರ, ಆದರೆ ಇದು ಶುಕ್ರವಾರ ನೈಟೇ ನಾನು ಇವತ್ತಾಗೋದಿಲ್ಲ, ಶನಿವಾರ ಸಾಮಾನ್ಯ ಆಗ್ಬೋದು, ಅವತ್ತೇ ಮಾಡ್ಕೊಂಡ್ರಾಯ್ತು ವಿಡಿಯೋನ ಅಂತ ಅಂದ್ಕೊಂಡಿದ್ದೆ ಬೆಳಗ್ಗೆ. ಯಾಕೋ ರಾತ್ರಿ ಈ ರೀತಿ ಯೂಟ್ಯೂಬ್ ಸ್ಟುಡಿಯೋನ ಚೆಕ್ ಮಾಡಬೇಕಾದ್ರೆ ರಾತ್ರಿ 9:30ಗೆ ನೋಡ್ತೀನಿ, 998 ಆಗಿದ್ದರು. ಅಯ್ಯೋ ಇದೇನು 998 ಆಗಿದೆ, ನಾನು 10,000 ಆಗೋದನ್ನು ರೆಕಾರ್ಡ್ ಮಾಡೋದಕ್ಕೆ ಆಗೋದಿಲ್ವೇನೋ ಅಂತ ಅಂದ್ಕೊಂಡು ಹೆಂಗಾರಾಗಲಿ ಈಗ ನೋಡ್ಬಿಟ್ಟಿದ್ದೀನಲ್ಲ ಅಂತೇಳಿ ರಾತ್ರಿಯೇ ಸುಮ್ಮನೆ ಮೊಬೈಲನ್ನು ನಾನು ಟಿವಿಗೆ ಕನೆಕ್ಷನ್ ಮಾಡೋಕ್ಕೆ ನೋಡಿದೆ. ಆದರೆ ಯಾಕೋ ನಮ್ಮ ಟಿವಿ ಸಪೋರ್ಟ್ ಮಾಡಲಿಲ್ಲ, ಅದರಿಂದ ಮೊಬೈಲಲ್ಲೇ ರೆಕಾರ್ಡ್ ಮಾಡೋಣ ಅಂತೇಳಿ ನೋಡಿ 998 ನಿಮ್ಗೆ ಹತ್ರ ಮೊಬೈಲ್ ತೊಗೊಂಬಂದು ತೋರಿಸೋಣ ಅಂತ ತೋರಿಸ್ದೆ. ಇನ್ನೊಂದು ಇಬ್ಬರು ಆದರೆ ಇನ್ನೊಂದು 10,000 ಆಗೋಗುತ್ತೆ, ಇವತ್ತೇ ಆಗ್ಬೋದೇನೋ ಅಂತ ಯಾವುದಕ್ಕೂ ಇರಲಿ ಅಂತ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ಕೂಡ 998 ಇತ್ತು. ಅಯ್ಯೋ ಒಬ್ಬರಾರು ಆಗ್ತಾರೇನೋ ಅಂತ ಅಂದ್ಕೊತಾ ಇದ್ದೆ. ಅಷ್ಟರಲ್ಲಿ ನೋಡಿ 999 ಆಗೇ ಬಿಡ್ತು. ತುಂಬ ಖುಷಿಯಾಯಿತು. ಇನ್ನು 4-4 ನೋಡಿದ್ದು, ಏ ಇದೇನು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನನ್ನ ಮೊಬೈಲಲ್ಲಿ 999 ಅಂತ ಅಂದ್ಕೊಂಡೆ. ಆದರೂ ಕೂಡ ಇನ್ನೂ ಒಂದು 10 ನಿಮಿಷ ವೆಯ್ಟ್ ಮಾಡಿದೆ. ಅಡುಗೆ ಮಾಡಿ ಬಂದೆ. ಅಡುಗೆ ಮಾಡಿ ಬಂದು ಮತ್ತೆ ನೋಡ್ತಾ ಇದ್ದೀನಿ, 999 ಇತ್ತು. ನಮ್ಮನೆಯವ್ರಿಗೆ ಊಟಕ್ಕಿಡೋಣ ಅಂತೇಳಿ ಅಡುಗೆ ಮನೆಗೆ ಹೋದೆ. ಇವತ್ತಿನೊಬ್ರು ಆಗೋದಿಲ್ವಾ ಅಂತೇಳಿ, ಖಂಡಿತವಾಗ್ಲೂ ಆಗ್ಬೋದು ಅನ್ನೋ ನಂಬಿಕೆ ನನಗಿತ್ತು. ಇನ್ನೊಬ್ಬರು ಆದರೆ ಸಾಕು ಅಂತ ದೇವ್ರನ್ನ ಕೂಡ ಕೇಳಿಕೊಂಡು, ಯಾಕೆಂದರೆ ಮೊಬೈಲಲ್ಲಿ ಈ ರೀತಿ ನಂಗೆ ರೆಕಾರ್ಡ್ ಮಾಡೋದು 10,000 ಎಲ್ಲರದು ಬೇರೆಯವ್ರದ್ದು ನೋಡಿದ್ದೆ, ಅವರೆಲ್ಲ ಟಿವಿ ಕಲೆಕ್ಷನ್ ಮಾಡಿಕೊಂಡು ಟಿವಿಯಲ್ಲಿ ತೋರಿಸ್ತಾಯಿದ್ರು. ಆದರೆ ನನಗೆ ಟಿವಿ ಯಾಕೋ ಸಪೋರ್ಟ್ ಮಾಡಲಿಲ್ಲ. ಅಷ್ಟರಲ್ಲಿ 10,000 ಆದರೆ ಅಂತ ಹೇಳಿ ಮೊಬೈಲಲ್ಲೇ ಆದಷ್ಟು ರೆಕಾರ್ಡ್ ಮಾಡೋಣ ಅಂತ ಒಂದು ಸರಿ ತೋರಿಸ್ತಾ ಇದ್ದೆ. ನೋಡಿ ಅದು ಯಾಕೋ ಹತ್ರ ತೊಗೊಂಬಂದರೂ ಅಷ್ಟು ನೀಟಾಗಿ ಕಾಣಿಸ್ತಾ ಇರಲಿಲ್ಲ. ಇನ್ನೂ ಕೂಡ 999 ಇತ್ತು. ಆಗ್ಬೋದೇನೋ ಈಗ ಅಂತ ಅಂದ್ಕೊಂಡು ಆಗಲಿ ಅಂತ ಮೊಬೈಲ್ ಮುಂದೆ ಇಟ್ಟೆ. ಅಂದರೆ ಈ ಕಡೆಯಿಂದ ನನಗೆ ಕಾಣಿಸ್ಲಿಲ್ಲ, 10,000 ಆಗಿದ್ದು ನನಗೆ ಗೊತ್ತೇ ಇಲ್ಲ. ಹಾಗೆ ಇನ್ನೂ ಆಗಿಲ್ವೇನೋ ಅಂತ ವಿಡಿಯೋ ಇಡದೇ ಇದ್ದೆ. ಆಮೇಲೆ ತಿರ್ಗಿಸಿ ನೋಡ್ತೀನಿ 10,000 ಆಗಿದೆ. ನನಗಾಗಿದ್ದ ಖುಷಿ ಎಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಹಾಗೆ ಸ್ವಲ್ಪ ಎಮೋಷ್ನಲ್ ಆದೆ ಅಂತಲೂ ಕೂಡ. ಯಾಕೆ ಅಂತಂದರೆ ಈ ರೀತಿ ನಾವು ವಿಡಿಯೋ ಮಾಡಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹಂಚ್ಕೊತಾ ಇದ್ದೀವಿ ಅಂದರೆ ನಾವು ಬೀಳ್ತಕ್ಕಂಥ ಕಷ್ಟ ನಮಗೆ ಗೊತ್ತಿರುತ್ತೆ, ಅದಕ್ಕೋಸ್ಕರ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಏನಿದು ಹೂಗಳನ್ನ ರಾಶಿ ಹಾಕ್ಕೊಂಡು ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇದು ಒಂದು celebration. ಏನಂತ ಅಂದರೆ ಇದು ನೈಸರ್ಗಿಕ ನೇಚರ್ ಫ್ರೆಂಡ್ಲಿ celebration ಮಾಡೋಣ ಅಂತ ಹೇಳಿ ಮೊದಲಿಗೆ ನಿಮಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇನಂತ ಅಂದರೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಇವತ್ತಿಗೆ 10,000 ಸಬ್ಸ್ಕ್ರೈಬರ್ನ, ಅಂದರೆ ನನ್ನ ಫ್ಯಾಮಿಲಿನ 10,000ದವರೆಗೂ ತೊಗೊಂಡೋಗಿದ್ದೀನಿ. ನೀವೆಲ್ಲ ನನಗೆ ಸಪೋರ್ಟ್ ಮಾಡಿ 10,000 ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ. 10,000, 25,000 ಆಗಲಿ, 25,000 50,000 ಆಗಲಿ, ಹೀಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ದೊಡ್ಡದಾಗಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತ ನನ್ನ ಫ್ಯಾಮಿಲಿಗೆ ಸೇರ್ಕೊಂಡಿರ್ತಕ್ಕಂಥ ಎಲ್ರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಯಾವ ರೀತಿ celebration ಮಾಡ್ತಾ ಇದ್ದೀನಿ ಅಂದರೆ, ದೊಡ್ಡದಾಗಿ ಕೇಕ್ ಎಲ್ಲ ಏನು ಕಟ್ ಮಾಡಿ celebration ಮಾಡೋದಕ್ಕೆ ಮಕ್ಕಳು ಯಾರೂ ಇಲ್ಲ. ಅದಕ್ಕೋಸ್ಕರ ನಾನೇ ಸಿಂಪಲ್ಲಾಗಿ ನನಗೆ ನಾನು ಮೋಟಿವೇಶನ್, ಹಾಗೆ ನನಗೆ ನಾನು ಕಂಟ್ರಾಕ್ಟ್ ಸೇರ್ಕೊಳ್ಳೋಣ ಅಂತೇಳಿ ಈ ರೀತಿಯಾಗಿ ಹೂಗಳನ್ನ ತಂದು ರೆಡಿ ಮಾಡಿದ್ದೀನಿ. ಏನು ಮಾಡ್ತೀನಿ ಅಂತ ಮುಂದೆ ನೀವೇ ನೋಡಿ.
ನಾನು ಎಲ್ಲ ಸೆಲೆಬ್ರೇಷನ್ನುಗಳ್ನು ಕೂಡ ಮಾಡ್ತೀನಿ, ಆದರೆ ನನ್ನ ಸೆಲೆಬ್ರೇಷನ್ಗಳಲ್ಲಿ ಸ್ವಲ್ಪ ಖರ್ಚು ಕಡಿಮೆ ಇರುತ್ತೆ. ಖರ್ಚನ್ನು ಅದ್ಧೂರಿಯಾಗಿ ಮಾಡೋಕ್ಕೋಗಲ್ಲ. ಯಾಕೆ ಅಂತ ಅಂದರೆ ಅಮೌಂಟನ್ನು ಅಷ್ಟು ಸುಲಭವಾಗಿ ಸುಮ್ಮನೆ ಧಾರಾಕಾರವಾಗಿ ಖರ್ಚು ಮಾಡೋವಷ್ಟು ಶಕ್ತಿ ನನಗೂ ಇಲ್ಲ. ಆದರೆ ಸುಮ್ಮನೆ ವೇಸ್ಟಾಗಿ ಯಾಕೆ ಖರ್ಚು ಅಂತ. ಆದರೆ ಸೆಲೆಬ್ರೇಷನ್ಗಳು ಮಾತ್ರ ಯಾವುದನ್ನು ಕೂಡ ಬಿಟ್ಟಿಲ್ಲ. ಇವತ್ತು ಕೂಡ ಅದೇ ರೀತಿ ಹುಡುಗರು ಯಾರೂ ಇರಲಿಲ್ಲ, ಕೇಕ್ ಕೂಡ ತಂದಿರಲಿಲ್ಲ. ಯಾಕೆ ಅಂತಂದರೆ ಇವಾಗ ನನಗೆ 10,000 ಆಗುತ್ತೆ ಅನ್ನೋದು ನಿಜವಾಗ್ಲೂ ಗೊತ್ತಿರಲಿಲ್ಲ. ಈಗ ಹೋಗಿ ಕೇಕ್ ತೊಗೊಂಬಂದರೂ ಕೂಡ ತಿನ್ನೋಕೆ ಮಕ್ಳು ಯಾರೂ ಇರಲಿಲ್ಲ. ಅದಕ್ಕೋಸ್ಕರ celebration ಅಂತೂ ಮಾಡಬೇಕು, ಯಾವ ರೀತಿ ಮಾಡೋದು ಅಂತ ಯೋಚನೆ ಮಾಡಿದೆ. ಆಗ ನನಗೆ ಹೊಳೀತು ಅಂದರೆ ಹೂಗಳನ್ನೆಲ್ಲ ಆಚೆ ಗಿಡದಲ್ಲಿರ್ತಕ್ಕಂಥ ಎಲ್ಲ ಹೂಗಳ್ನು ತೊಗೊಂಬಂದು ಈ ರೀತಿಯಾಗಿ ಸಣ್ಣದಾಗಿ ಎಳೆಗಳನ್ನೆಲ್ಲ ಅಂದರೆ ದಳಗಳನ್ನೆಲ್ಲ ಬಿಡಿಸಿ ನಾನೆಲ್ಲ ಎತ್ತಿಟ್ಕೊತಾ ಇದ್ದೆ. ನಮ್ಮನೆಯವ್ರು ನೋಡಿ ಯಾಕೆ ಈ ಥರ ಮಾಡ್ತಾವಳೆ ಅಂತ ಅಂದ್ಕೊಂಡ್ರು, ಅವ್ರಿಗೆ ಈ ರೀತಿ ಮಾಡ್ತಾವಳೆ ಅಂತ ಗೊತ್ತಿಲ್ಲ. ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ನು ರೀ, ಅದಕ್ಕೋಸ್ಕರ ಈ ರೀತಿ ರೆಡಿ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಬಲೂನ್ ಒಳಗಡೆ ಹಾಕಿ ಬಲೂನ್ ಬ್ಲಾಸ್ಟ್ ಮಾಡೋಣ ಅಂತ ಹೇಳಿ ನಮ್ಮನೆಯವ್ರಿಗೆ ಹೇಳಿದೆ, ಒಂಚೂರು ಹೆಲ್ಪ್ ಮಾಡಿ ಅಂತ. ಅವರು ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ಮುಜುಗರ ಪಟ್ಕೊತಾರಷ್ಟೇ ವಿಡಿಯೋದಲ್ಲಿ ಅಂದರೆ, ಆದರೂ ಕೂಡ ಅವರಿಗೆ ಪೇಷನ್ಸ್ ಎಲ್ಲ ಜಾಸ್ತಿ ಇದೆಯಲ್ಲ, ಅದಕ್ಕೋಸ್ಕರ ಅವ್ರ ಹೆಲ್ಪ್ ನಾನು ತೊಗೊಂಡೇ ತೊಗೊತೀನಿ. ಈ ಥರದ ಕೆಲಸ ಅಂದಾಗ ನನಗೆ ಸ್ವಲ್ಪ ಆತ್ರ ಜಾಸ್ತಿ, ಅಂದರೆ ನನಗೆಲ್ಲ ಕೆಲಸಗಳು ಫಾಸ್ಟ್ ಫಾಸ್ಟಾಗಿ ಆಗಬೇಕು, ಟೈಮ್ ಕಳೆಯೋದು ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಫಾಸ್ಟ್ ಮಾಡೋಕ್ಕೂ ಎಡವಟ್ಟು ಮಾಡೋದಂತೂ ಗ್ಯಾರಂಟಿ. ಅದಕ್ಕೋಸ್ಕರ ನಮ್ಮ ಮನೆಯವರು ಪೂಜೆ ಮಾಡಿ
ಫೈನಲಿ ಎಲ್ಲ ಹೂವನ್ನು ಕೂಡ ಕಟ್ ಮಾಡಿ ಈ ರೀತಿ ಸಣ್ಣದಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂತ ನಿಮಗೆ ಗೊತ್ತಾಯ್ತಾ? ಈಗಲಾದರೂ ಬಲೂನ್ ಒಳಗಡೆ ತುಂಬಿ ಬಲೂನ್ನೇ ಈ ರೀತಿ ಬ್ಲಾಸ್ಟ್ ಮಾಡೋಣ ಅಂತ ಹೇಳಿ, ಅದೇ celebration ಆಗುತ್ತೆ ಅಂತ ರೆಡಿ ಮಾಡಿದ್ದೀನಿ. ಆದರೆ ನಾನು ಅಂದ್ಕೊಂಡಂಗೆ ಈ ಬಲೂನ್ ಒಳಗಡೆ ಈ ಹೂವು ಯಾವ ರೀತಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಬನ್ನಿ ಅದನ್ನು ಕೂಡ ಇದನ್ನೆಲ್ಲ ತೆಗೆದುಬಿಟ್ಟು ರೆಡಿ ಮಾಡೋಣ. ನೋಡಿ, ಈ ಥರದ ಕೆಲಸಗಳು ಅಂತ ಬಂದಾಗ ನನಗೆ ಸ್ವಲ್ಪ ಬೇಗ ತಲೆಗೆ ಐಡಿಯಾಗಳು ಬರಲ್ಲ. ನಮ್ಮನೆಯವ್ರು ಆ ಹೂವು ಬಲೂನೊಳಗೆ ಈಸಿಯಾಗಿ ಹೋಗಂಗೆ ಏನೋ ಐಡಿಯಾ ಮಾಡ್ತೀನಿ ಅಂತ ಇದನ್ನೇನೋ ಒಂದು ಹುಡುಕೊಂಡ್ ಬಂದಿದ್ದಾರೆ. ನೋಡೋಣ, ಬೇಗ ಬೇಗ ನೋಡಿ ಕೆಲಸ ಬೇಗ ಆಗುತ್ತೆ ಅನಿಸುತ್ತೆ, ನೋಡೋಣ. ನಾನು ಕೆಲವೊಂದು ಸಲ ಟ್ರೈ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಕಷ್ಟಪಟ್ಟೆ. ಒಂದ್ಸರಿ ಊದಿ ಪೆನ್ಸಿಲ್ಲು ಪೆನ್ನಾಗುತ್ತಾ?
ಪೆನ್ನು ಪೆನ್ಸಿಲ್ ಕೊಡು.
ಬಲೂನು ಒಳಗಡೆ ಹೂ ತುಂಬೋದಕ್ಕೆ ನಮ್ಮನೆಯವರು ಏನಾದರೂ ಒಂದು ಆಯುಧ ಬೇಕು ಅಂದರು. ಅದಕ್ಕೆ ನಾನು ತ್ರಿಶೂಲನೇ ಕೊಡ್ತೀನಿ ತಡೀರಿ ಅಂತ ಹೇಳಿ ಇದನ್ನು ಕೊಡ್ತಾಯಿದ್ದೀನಿ. ನಮ್ಮನೆಯವ್ರು ಮಾಡಿರ್ತಕ್ಕಂಥ ಐಡಿಯಾ ಹಿಟ್ಟಾಗುತ್ತಾ ಫ್ಲಾಪ್ ಆಗುತ್ತಾ ನೋಡೋಣ. ಏನಾಯಿತು ಅಂತಂದರೆ, ಬಲೂನ್ ಒಳಗಡೆ ಹೂವೇನೋ ತುಂಬಿದ್ರು, ಆದರೆ ಅದು ತುಂಬ ಬರದಲ್ಲಿ ಹೂವೆಲ್ಲ ಮೆತ್ತಗಾಗ್ಬಿಟ್ಟು ಗಂಟು ಗಂಟು ಥರ ಆಗಿತ್ತು. ನಾನು ಅದನ್ನೆಲ್ಲ ಬಿಡಿ ಬಿಡಿಯಾಗಿ ಮಾಡೋಕ್ಕೆ ಬಲೂನ್ನ ಊದಿ ಸ್ವಲ್ಪ ಶೇಕ್ ಮಾಡ್ತಾಯಿದ್ದೆ. ಶೇಕ್ ಮಾಡಿದಾಗ ಏನಾಯಿತು ಅಂತಂದರೆ, ಹೂವಿನಲ್ಲಿರ್ತಕ್ಕಂಥ ಏನಾದರೂ ತೊಟ್ಟಲ್ಲಿ ಏನಾದರೂ ಕಟ್ ಮಾಡಿ ಹಾಕಿದ್ನಲ್ಲ, ಅದು ಹೋಗಿ ಏನೋ ಒಂದೆರಡು ಬಲೂನ್ಗಳು ಹೋಲಾಗ್ಬಿಡ್ತು. ಆದರೆ ಗಾಳಿಯೆಲ್ಲ ಹೋಗೋದಕ್ಕೆ ಶುರುವಾಯಿತು. ಇಷ್ಟು ಒಂಥರ ರಿಸ್ಕ್ ತಗೊಂಡು ಇದನ್ನು ಮಾಡಬೇಕಿತ್ತಾ ಅಂತ ಅನ್ನಿಸ್ತಾ ಇತ್ತು. ಆದರೂ ಕೂಡ ನನಗೆ ಈ ಥರ ಮಾಡೋದು ಅಂದರೆ ಇಷ್ಟ ಅಲ್ವಾ, ಫ್ರೆಂಡ್ಲಿ ಅಂದರೆ budget friendly celebration. ಅದಕ್ಕೋಸ್ಕರ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೋಪ ಬೇರೆ ಬರ್ತಾಯಿತ್ತು. ಅಷ್ಟಕ್ಕೆ ಅವ್ರನ್ನ ಕೂಲ್ ಮಾಡೋದಕ್ಕೆ ಅಂತೇಳಿ 7 ಅಪ್ ಜ್ಯೂಸನ್ನ ಹಾಕೊಂಡೋಗಿ ನಮ್ಮ ಮನೆಯವ್ರಿಗೂ ಕೊಟ್ಟು ನಾನು ಕೂಡ ಕುಡಿದೆ. ಯಾಕೆಂದರೆ ಬಿಸಿಲು ಕೂಡ ತುಂಬ ಜಾಸ್ತಿ ಆಗ್ತಾಯಿತ್ತು. ಅದಕ್ಕೋಸ್ಕರ ಅವಕ್ಕೆಲ್ಲ ಅವರು ಬಲೂನ್ ಒಳಗಡೆ ಹೂವನ್ನೆಲ್ಲ ತುಂಬಿಕೊಟ್ರು. ನಾನು ಅವನ್ನ ಊದಿ ರೆಡಿ ಮಾಡಿದೆ. ಇನ್ನೂ ಕೂಡ ಪೂರ್ತಿ ರೆಡಿ ಮಾಡೋದನ್ನೆಲ್ಲ ನಾನು ವೀಡಿಯೋ ತೆಗಿಲಿಲ್ಲ. ಯಾಕೆ ಅಂತಂದರೆ ಮಕ್ಳು ಯಾರೂ ಇಲ್ಲ, ವಿಡಿಯೋ ಸ್ಟ್ಯಾಂಡ್ಗೆ ಹಾಕಿದ್ರು ಕೂಡ ದೂರ ಅನ್ಸೋದು. ನಮ್ಮನೆಯವ್ರನ್ನ ತೆಗೀರಿ ಅಂದರೆ ಅವ್ರು ಮಾಡ್ತಕ್ಕಂಥದ್ದನ್ನು ತೆಗಿಯೋದು ಕಷ್ಟ ಆಗೋದು. ನೀವು ನೋಡ್ಬೋದು, ಇಷ್ಟನ್ನು ಮಾತ್ರ ರೆಡಿ ಮಾಡಿ ಬಲೂನ್ ಊದಿದ್ದೆಲ್ಲ ರೆಡಿ ಮಾಡಲೇ ಇಲ್ಲ. ನೋಡಿ ಇವಾಗ ಫೈನಲಿ ನಾವು ಕಟ್ಟಿದ್ದೀವಿ, ಅಲ್ಲೂ ಕೂಡ ಎಲ್ಲ ರೆಡಿಯಾಗಿದೆ. ನಾನು ಆ ಸಮಕ್ಕೆ ಬಂದಾಗ ಸರ್ಪ್ರೈಸಾಗಿ ಬಲೂನ್ ಹೊಡಿಯೋಕ್ಕೆ ಹೇಳಿದ್ದು. ನಮ್ಮ ಮನೆಯವ್ರು ಆ ರೀತಿ ಕಟ್ಟಿದ್ರು. ಅದು ನೋಡಿ ಮುಖನೂ ಕೂಡ ನೀಟಾಗಿ ಕಾಣಿಸ್ಲಿಲ್ಲ. ನಿಮಗೆ ಬೇಕು ಅಂತ ಅಂದರೆ ಅದು ನಾನು ಇನ್ಸ್ಟಾಗ್ರಾಮ್ಗೆ ಅಂತ ಶೂಟ್ ಮಾಡಿದ್ದು ಒಂದು ಕ್ಲಿಪ್ಪಿಂಗ್ ಇದೆ, ಅದನ್ನು ಕೂಡ ಸೇರಿಸ್ತೀನಿ ನೋಡಿ. ನಾನು ಸ್ಟ್ಯಾಂಡ್ಗೆ ಹಾಕಿದ್ದೆ, ಅದರಿಂದ ಇದರಲ್ಲಿ ಸ್ವಲ್ಪ ಚೆನ್ನಾಗಿ ರೆಕಾರ್ಡ್ ಆಗಿತ್ತು. ಅದಕ್ಕೋಸ್ಕರ ಇದೊಂದು ಕ್ಲಿಪ್ಪಿಂಗ್ನ ಸೇರಿಸಿದೆ. ನನಗೆ ಅದು ನಾನೇ ಮಾಡಿ ನಾನು ಕೂಡ ಜೊತೇಲಿದ್ದೆ. ಆದರೂ ನನಗೆ ಸರ್ಪ್ರೈಸ್ಗಳಂದರೆ ತುಂಬ ಇಷ್ಟ. ಸರ್ಪ್ರೈಸ್ ಮಾಡೋಕ್ಕೆ ಮಕ್ಳು ಯಾರೂ ಇರಲಿಲ್ಲ, ಅದಕ್ಕೋಸ್ಕರ ನನಗೆ ನಗು ಬಂತು. ನೋಡಿ ಈ ರೀತಿಯಾಗಿ ರೆಡಿ ಕೂಡ ಮಾಡಿದ್ವಿ. ಟೀ ಪಾಯ್ ಮೇಲೆ ಸಿಂಪಲಾಗಿ 10K subscriber thank you all ಅಂತ ನಾನೇ ರೆಡಿ ಮಾಡಿಕೊಂಡು ಈ ರೀತಿಯಾಗಿ ನಾನು ಮೇಣದ ಬತ್ತಿ ಹಚ್ಚೋದ್ರ ಮೂಲಕ ನಾನು ಅದನ್ನು ಕೇಕ್ ಕಟ್ ಮಾಡೋದಂಗೆ ಅಂತೇಳಿ ಮೇಣದ ಬತ್ತಿಗಳನ್ನ ಹಚ್ಚಿದೆ.
ಅಲ್ಲಿ ವಿಡಿಯೋ ಕರೆಕ್ಟಾಗಿ ಅದು ಕೆಳಕಿಕ್ಕಮ್ಮ ಅದ ಮೆಣಬತ್ತಿ ಕಾಣಲ್ಲ ಕಣೆ ಅದರಲ್ಲಿ. ಕೆಳಕಿಕ್ಕವ ಮೂರ್ತಕ್ಕೆ ಅಲ್ಲೇ ಮುಂದಗಡೆಗೆ
ಆಮೇಲೆ ನಾನು 2 ಐಸ್ ಕ್ರೀಮ್ನು ಕೂಡ ತೊಗೊಂಬಂದಿದ್ದೆ ನಮ್ಮ ಮನೆಯವ್ರಿಗೂ ನನಗೂ. ಯಾಕೆಂದರೆ ಕೇಕ್ ಇರಲಿಲ್ವಲ್ಲ, ಅದಕ್ಕೋಸ್ಕರ ಸ್ವೀಟ್ ಏನಾದರೂ ತಿನ್ನಬೇಕು ಅನ್ನೋ ಕಾರಣಕ್ಕೆ.
ಹಂಗೆ.
ಇವಾಗ ಬಿಸಿಲು ಬೇರೆ ಜಾಸ್ತಿ ಇದೆ ಅಂತ ಹೇಳಿ ನಮ್ಮ ನಾದಿನೀರ ಅಂಗಡಿಲೇ ಇವಾಗೆಲ್ಲ ಐಸ್ ಕ್ರೀಮ್ ಎಲ್ಲ ಮಾರ್ತಾರೆ. ಅವರೆಲ್ಲ ತರಿಸ್ಕೊಂಡು ತುಂಬ ಚೆನ್ನಾಗಿರ್ತಕ್ಕಂಥ ಕೋನ್ಗಳೆಲ್ಲ ಇತ್ತು. ಅದಕ್ಕೋಸ್ಕರ ಐಸ್ ಕ್ರೀಮ್ನು ತಂದು celebration ನ ಮುಗಿಸೋ ಹಂತಕ್ಕೆ ಬಂದಿದ್ದೀನಿ. ನಮ್ಮ ಮನೆಯವ್ರು ನೋಡಿ ಐಸ್ ಕ್ರೀಮ್ನ ತೊಗೊಂಬಂದು ನಾವೇ ಇಬ್ಬರು ಕೂಡ ನಾವೇ ತೊಗೊಂಡು ತಿಂದು.
ಅದಕ್ಕೆ
ಇದಾಗಿತ್ತು ನನ್ನ ಧನ್ಯವಾದ ಹೇಳ್ತಕ್ಕಂಥ ರೀತಿ.
ಕೆಳಕ್ಕೆ ಇಕ್ಕು, ಅದು ಮ್ಯಾಲೆ ಬರುತ್ತೆ ನಿನಗೆ.
ಅಂದರೆ ನೀವು ನನ್ನ ಕುಟುಂಬವನ್ನು ದೊಡ್ಡದು ಮಾಡ್ತಾಯಿದ್ದೀರಾ, ಖಂಡಿತವಾಗ್ಲೂ ನನಗೆ ಈ ಖುಷಿ ತುಂಬ ಇದೆ.
ಹಂಗಿಕ್ಕಲ್ಲ ಅಲ್ಲಿಕ್ಕಿರೇನು ಇಲ್ಲೇ ಮೂವತ್ತಕ್ಕೆ ಇಕ್ಕಿದ್ರೆ ಚೆನ್ನಾಗಿ ಕಾಣುತ್ತೆ.
ಇನ್ನೂ ಮುಂದಕ್ಕೆ 10,000 ಇರ್ತಕ್ಕಂಥವ್ರು 20,000 ಮಾಡಿ, 20,000ನ 50,000 ಮಾಡಿ, ನನ್ನನ್ನು ಕೂಡ ಬೆಳೆಸಿ ಅಂತ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ನನ್ನ ವ್ಲಾಗ್ಗಳು ನಿಮ್ಗೆ ಏನು ಅನ್ನಿಸ್ತಾ ಇದೆ, ಏನಾದರೂ ತಪ್ಪು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ನನಗೆ ಹೇಳಿ, ನಾನು ತಿದ್ಕೊಳ್ತಕ್ಕಂಥ ಪ್ರಯತ್ನನ ಮಾಡ್ತೀನಿ. ಯಾಕೆ ಅಂತಂದರೆ ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋದು ಮನುಜ ಅಂತ ಹಾಡೇ ಇದೆ. ತಪ್ಪು ಮಾಡೋದು ಸಹಜ, ಅದನ್ನು ತಿದ್ಕೊಳೋದ್ರಲ್ಲಿ ತಪ್ಪೇನಿಲ್ಲ. ಯಾಕೆಂದರೆ ಇವನ್ ಸರ್ವಜ್ಞರು ಕೂಡ ಇನ್ನೂ ನಾವು ತಿಳ್ಕೊಳೋದು ತುಂಬ ಇದೆ ಅಂತ ಹೇಳ್ತಿದ್ರು ಅಂತ ಓದಿದ್ದೀನಿ. ಅದಕ್ಕೋಸ್ಕರ ಅಂಥವ್ರಿಗೆ ತಿಳ್ಕೊಳೋದಿದೆ ಅಂದಾಗ ನಾವೆಲ್ಲ ಯಾವ ಲೆಕ್ಕ, ಈಗೀಗ ತಾನೇ ಹುಟ್ಟಿರ್ತಕ್ಕಂಥ ಮಕ್ಕಳು ಕಲಿತಾ ಇರೋದು ತುಂಬ ಇದೆ. ಅದಕ್ಕೋಸ್ಕರ ತಪ್ಪಾದರೆ ಕ್ಷಮೆ ಇರಲಿ, ಕ್ಷಮಿಸಿ ನನ್ನನ್ನು ಕೂಡ ಮುಂದೆ ಕರ್ಕೊಂಡೋಗಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಐಸ್ ಕ್ರೀಮ್ ಸ್ವಲ್ಪ ಅಲ್ಲದೆ ನಾನು ವಿಡಿಯೋ ಮಾಡೋದ್ರೊಳಗಡೆಗೆಲ್ಲ ಅದು ನೀರಾಗ್ತಾಯಿತ್ತು, ಅದಕ್ಕೋಸ್ಕರ ಬೇಗ ಬೇಗ ನಾನು ನಮ್ಮ ಮನೆಯವರು ತಿಂದ್ವಿ. ಏನನ್ನಿಸ್ತು ಈ ವ್ಲಾಗು, ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ನನಗೆ ಕಂಗ್ರ್ಯಾಟ್ಸ್ ಮಾಡಿ. ಫೈನಲಾಗಿ ಯಾವ ರೀತಿ ಅರೇಂಜ್ ಆಗಿತ್ತು ಅಂತ ಒಂದು ಕ್ಲಿಪ್ನು ಆ್ಯಡ್ ಮಾಡಿದ್ದೀನಿ, ನೋಡಿಬಿಡಿ.
ತಡಿ ತಡಿ ತಡಿ.
ನೋಡಿದ್ರಲ್ಲ ಈ ಅರೇಂಜ್ಮೆಂಟ್ನ.